ಯಾವುದೋ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಬೇಕು ಅಂತಂದ್ರೆ ತಿಂಗಳಗಟ್ಲೆ, ವರ್ಷಗಟ್ಲೆ ಟೈಮನ್ನ ತೆಗೆದುಕೊಳ್ಳುತ್ತೆ. ಆದ್ರೆ ತುಮಕೂರಿನ ಶಿರಾದಲ್ಲಿ ಕೇವಲ ಅರವತ್ನಾಲ್ಕು ಗಂಟೆಗಳಲ್ಲೇ ಒಂದು ಪಾಯಿಂಟ್ ಎರಡು ಲಕ್ಷ ಚದರ್ ಅಡಿ ವಿಸ್ತೀರ್ಣೆಯ ಬಿಲ್ಡಿಂಗ್ ಒಂದನ್ನ ನಿರ್ಮಾಣ ಮಾಡಲಾಗಿದೆ. ಈ ಒಂದು ಮಹತ್ ಸಾಧನೆಯನ್ನ ಮಾಡಿರುವುದು Mount Roofing and Structures Private Limited ಈ ಒಂದು ಸಾಧನೆಯನ್ನ ಮಾಡಿದೆ. ದಾಖಲೆ ಮಾಡಿದ ಈ ಒಂದು ಕಂಪನಿಗೆ bharath bommai ಅವರು ಶ್ಲಾಘಿಸಿದ್ದಾರೆ. ತುಮಕೂರು ಜಿಲ್ಲೆಯ ಶಿರಾದ ಕೆಐಎಡಿಬಿ ಕೈಗಾರಿಕಾ ಪ್ರದೇಶದಲ್ಲಿ ಕೇವಲ ಅರವತ್ನಾಲ್ಕು ಗಂಟೆಗಳಲ್ಲಿ ಫ್ರೀ ಇಂಜಿನಿಯರ್ಸ್ ಒಂದು ಕಟ್ಟಡವನ್ನ ಕಟ್ಟಿ ವಿಶ್ವ ದಾಖಲೆಯನ್ನ ಸ್ಥಾಪಿಸಿದ್ದಾರೆ. ಈ ಒಂದು ದಾಖಲೆಯನ್ನ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಕೂಡ ಪ್ರಮಾಣೀಕರಿಸಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿರುವಂತಹ bharath bommai ಅವರು, ರಾಜ್ಯವು ಅತ್ಯಾಧುನಿಕ ಮೂಲಸೌಕರ್ಯ ಮತ್ತು ತ್ವರಿತ ಕಟ್ಟಡ ನಿರ್ಮಾಣ ಸಾಮರ್ಥ್ಯದಲ್ಲಿ ಮುಂಚೂಣಿಯಲ್ಲಿ ಇದೆ ಎನ್ನುವುದಕ್ಕೆ ಈ ಒಂದು ಸಾಧನೆ ಅತ್ಯುತ್ತಮ ಪುರಾವೆಯಾಗಿದೆ ಅಂತ ಹೇಳಿದ್ದಾರೆ. ಇಂಜಿನಿಯರಿಂಗ್ ಶ್ರೇಷ್ಠತೆ, ಹೊಸ ತಂತ್ರಜ್ಞಾನ ಮತ್ತು ನವೀನ ನಿರ್ಮಾಣ ವಿಧಾನಗಳ ಭದ್ರ ಬುನಾದಿ ಹೊಂದಿರುವ ಕರ್ನಾಟಕವು ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಹೊಸ ಮಾನದಂಡವನ್ನ ಹಾಕಿಕೊಡುತ್ತದೆ. ಈ ಒಂದು ಸಾಧನೆ ಮಾಡುವ ಮೂಲಕ ಕರ್ನಾಟಕವು ಭಾರತದ ಕೈಗಾರಿಕಾ ಮತ್ತು ತಾಂತ್ರಿಕ ವಿಕಾಸದ ಪ್ರಮುಖ ಕೇಂದ್ರವಾಗಿ ತನ್ನ ಸ್ಥಾನವನ್ನ ಮತ್ತಷ್ಟು ಗಟ್ಟಿಗೊಳಿಸಿದೆ ಅಂತ ಹೇಳಿದ್ರು.
ಮಿನಿಸ್ಟರ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್ ಆದ ಎಂ ಬಿ ಪಾಟೀಲ್ ಸಾಹೇಬ್ರೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತ ಇರುವ ಎಲ್ಲ ಗಣ್ಯರೇ, ಇಲ್ಲಿ ಆಗಮಿಸಿದ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ಮಾಧ್ಯಮದ ಮಿತ್ರರೇ. I think it is a tremendous achievement, and uh, the fact of the matter is that I am standing in front of all of you, and the opportunity given to me for this world record, I think I feel that I am blessed to be a part of this uh, function.
ಇನ್ನು ಈ ಕಾರ್ಯಕ್ರಮದಲ್ಲಿ ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಕೂಡ ಉಪಸ್ಥಿತರಿದ್ದರು. ಮೌಂಟ್ ರೂಫಿಂಗ್ ಅಂಡ್ ಸ್ಟ್ರಕ್ಚರ್ಸ್ ಮಾಡಿರುವಂತಹ ಕಾರ್ಯವನ್ನ ಶ್ಲಾಘನೆ ಮಾಡಿದ್ರು. ಇಂಜಿನಿಯರಿಂಗ್ ಶ್ರೇಷ್ಠತೆ, ಹೊಸ ತಂತ್ರಜ್ಞಾನಗಳನ್ನ ಬಳಸಿಕೊಂಡು ಕೈಗಾರಿಕಾ ಬೆಳವಣಿಗೆಯನ್ನ ಮುಂದುವರೆಸಲಿದೆ ಅಂತ ಎಂಬಿ ಪಾಟೀಲ್ ಅವರು ಹೇಳಿದ್ರು.
I once again congratulate uh, for achieving this extraordinary milestone and uh, entering the World Book of Records in constructing one point two lakh square feet of pre-engineered building in just sixty-four hours.
And that too, I'm equally proud that it's been done in uh, Karnataka in uh, R K I D B Industrial Estate uh, in Sira Tumkur. This uh, record-breaking feat, recognized by the World Book of Records, U K, is a testament to the dedication, innovation, and engineering excellence of the company. Their success serves as an inspiration for future industrial projects in Karnataka and beyond, as rightly put forth by my young friend uh, Bharath Bommai.
ಕಟ್ಟಡ ನಿರ್ಮಾಣ ಹಾಗೆ ಕೈಗಾರಿಕಾ ಕ್ಷೇತ್ರದಲ್ಲಿ ಕರ್ನಾಟಕ ಸಾಕಷ್ಟು ಅಭಿವೃದ್ಧಿಯನ್ನ ಹೊಂದುತ್ತಾ ಇದೆ. ಇಡೀ ವಿಶ್ವವೇ ತಮ್ಮತ್ತ ಸೆಳೆಯುವಂತಹ ಹೊಸ ಆವಿಷ್ಕಾರಗಳು ಮುಂದುವರಿಯುತ್ತಿದೆ.